ಹಾಯ್ ಎಲ್ರಿಗೂ, welcome back to my new vlog. ಇವತ್ತು ಡಾಕ್ಟರ್ ಕನ್ಸಲ್ಟೇಷನ್ ಇದೆ. 7 ಮಂತಲ್ಲಿ ನಾನು ಹೋಗಿದ್ನಲ್ಲ ಚೆಕಪ್ಗೆ ಅಂತ ಹೇಳ್ಬಿಟ್ಟು, ಅದಾದಮೇಲೆ 15 ಡೇಸ್ ಬಿಟ್ಟು ಮತ್ತೆ ಚೆಕಪ್ಗೆ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇವಾಗ ರೆಡಿ ಆಗ್ತಾಯಿದ್ದೀನಿ. ಅದೇನಾಯ್ತಂದರೆ, ನಮ್ಮಮ್ಮ ಬೆಳಗ್ಗೆಯಿಂದ ಹೇಳ್ತಾ ಇತ್ತು, ಬೇಗ ರೆಡಿಯಾಗು ರೆಡಿಯಾಗು, ಆಮೇಲೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ನಾನಿಲ್ಲ, ಟೈಮ್ ಆಗಲಿ ಆಗಲಿ, ಸಿರಿನೂ ಬರಲಿ, ಒಟ್ಟಿಗೆ ರೆಡಿ ಆಗ್ತೀನಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ನಾನು ಪ್ರತಿ ಸರಿ ಎಲ್ಲಿಗಾದರೂ ಹೋಗ್ಬೇಕಂದ್ರೂ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ದಿವ್ಯತಾ ಡಾಕ್ಟರು ಸಂಜೆ ಸಿಗ್ತಾ ಇಲ್ಲ. ಇಷ್ಟು ದಿನ ಎಲ್ಲ ನಾವು 5:30 ಮೇಲೆ ಹೋಗ್ತಿದ್ವಿ ಅಲ್ವಾ, ಬಟ್ ಇವತ್ತು ಯಾಕೆ ಅಂತ ಗೊತ್ತಿಲ್ಲ, ಮಧ್ಯಾಹ್ನ 2 ಗಂಟೆಯಿಂದ 3:30 ತನಕ ಇರ್ತೀನಿ ಅಂತ ಹೇಳಿದರು. ಹಂಗಾಗಿ ನಾನು ಈ ವ್ಲಾಗ್ನ 3 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ರೆಡಿಯಾಗಿ ಹೊರಡೋದೊಂದೇ ಬಾಕಿ. ನಮ್ಮ ಸಿರಿನೂ ಬಂದಿದ್ದಾಳೆ ಸ್ಕೂಲ್ ಮುಗಿಸ್ಕೊಂಡು. ಇವಾಗ ನಾನು, ನಮ್ಮಮ್ಮ ಮತ್ತು ಸಿರಿ 3 ಜನನೂ ಹೋಗ್ತಾ ಇದ್ದೀವಿ. ಹೇಳ್ಬೇಕಂದ್ರೆ ನನಗೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ, ಈ ಬಾಣಂತನ ಟೈಮಲ್ಲೆಲ್ಲ ಈ ಹೇರ್ ಕೇರ್ ಮಾಡೋದಂದರೆ ಒಂಥರ ಹಿಂಸೆ ಅನಿಸುತ್ತೆ. ಒಂದೊಂದು ಸರಿ ಹೇರ್ ಕಟ್ ಮಾಡಿಸ್ಬಿಡ್ತೀನಿ ಅಂತಲೂ ಕೇಳ್ತೀನಿ ಮನೇಲೂ, ಹಾಗೆ ನನಗೂ ಅನಿಸುತ್ತೆ. ಬಟ್ ಏನು ಮಾಡೋದು, ಸುಮ್ಮನೆ ಇರೋ ಲಾಂಗ್ ಹೇರ್ನ ಹಾಳು ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿಸ್ದೇನೆ ಹಂಗೆ ಇದ್ದೀನಿ. ಒಬ್ರೊಬ್ರು ಲಾಂಗ್ ಹೇರ್ ಇಲ್ಲ ಅಂತ ಪರದಾಡ್ತಾರೆ, ಇರೋರು ಅದನ್ನ ಹೆಂಗೆ ಕೇರ್ ಮಾಡೋದು ಅಂತ ಕೇರ್ಲೆಸ್ ಮಾಡ್ತಿರ್ತಾರೆ. ಆಮೇಲೆ ಹೇಳಬೇಕು ಅಂದರೆ ಈ ಬಾಣಂತನ ಟೈಮಲ್ಲಂತೂ ಇನ್ನೂ ಹಿಂಸೆ, ಏಕೆಂದರೆ ಅವಾಗ ಇನ್ನೂ ಡೈಲಿ ಸ್ನಾನ ಮಾಡ್ತಿರ್ತೀವ, ಅದರಲ್ಲೂ ಡೈಲಿ ತಲೆ ಸ್ನಾನ ಮಾಡ್ತಿರ್ತೀವಿ. ಅವಾಗಂತೂ ಮೇಂಟೆನೆನ್ಸ್ ಮಾಡೋದಂತೂ ತುಂಬ ಕಷ್ಟ. ಅದರಲ್ಲೂ ಸ್ವಲ್ಪ ಕೋಲ್ಡ್ ಆಗದೆ ಇರೋ ರೀತಿಯೂ ನೋಡ್ಕೋಬೇಕು, ಮತ್ತು ಡೈಲಿ ಸ್ನಾನನೂ ಮಾಡಬೇಕು, ಈ ರೀತಿ ಇರುತ್ತೆ. ಮತ್ತು ನನಗೆ ಸಿಕ್ಕಾಬಟ್ಟೆ ಸೆಕೆ ಅಂದರೆ ಸೆಕೆ ಆ ಥರ ಫೀಲ್ ಆಗ್ತಿತ್ತು. ಹಂಗಾಗಿ ಅಲ್ಲಿ ಒಳಗಡೆ ಫ್ಯಾನ್ ಹಾಕೊಂಡಿದ್ದೆ. ಕೊನೆಗೂ ನನಗೆ ಅಲ್ಲಿ ಒಳಗಡೆ ಸೆಕೆ ತಡೆಯೋಕ್ಕಾಗಲಿಲ್ಲ. ಹಂಗಾಗಿ ನಾನು ನಮ್ಮ ಸಿರಿಗೆ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈಚೆಗೆ ಬಾ ಹೋಗೋಣ, ಹೊರ್ಗಡೆನೆ ಕೂತ್ಕೊಂಡು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೊರ್ಗಡೆ ಕರ್ಕೊಂಡು ಬಂದೆ. ನಮ್ಮ ಸಿರಿ ಮತ್ತೆ ನಾನು ಇವತ್ತು ಲಿಪ್ಸ್ಟಿಕ್ ಹಾಕಿರೋದು ನೋಡಿಬಿಟ್ಟು ನಾನು ಇಷ್ಟುದ್ದ ಇದ್ದೀನಿ ಅಷ್ಟುದ್ದ ಇದ್ದೀನಿ, ನಾನು ದೊಡ್ಡವಳು, ಹಾಕು ಹಾಕು ಅಂತ ಕೇಳ್ತಿದ್ದಾಳೆ ನೋಡಿ ಈ ಟೈಮಲ್ಲಿ. ಹಾಗೆ ಮತ್ತೆ ಅದೊಂದು ಪರ್ಫ್ಯೂಮ್ ಇದೆಯಲ್ಲ, ಅದು ಖಾಲಿ ಮಾಡೋ ತನಕ ಅಂತೂ ಬಿಡಲ್ಲ ಅವಳು, ಅದನ್ನು ಹಾಕು ಹಾಕು ಅಂತ ಹಾಕ್ಸ್ಕೊತಿದ್ದಾಳೆ ನೋಡಿ ಇವಾಗ. ಇಂಥ ಟೈಮಲ್ಲಿ ನಮ್ಮ ಅಮ್ಮಂದು ಒಂದೇ ಡೈಲಾಗು ಏನಂದರೆ, ಬೆಳಗ್ಗೆಯಿಂದ ರೆಡಿಯಾಗು ರೆಡಿಯಾಗು ಅಂತ ಹೇಳಿದ್ರು ಕೇಳಲಿಲ್ಲ, ಸುಮ್ಮನೆ ಕೂತ್ಕೊಂಡು ಕಾಲ ಕಳೆದ್ಬಿಟ್ಟೆ. ಇವಾಗ ಹೋಗ ಅರ್ಜೆಂಟಲ್ಲಿ ಗಡಿಬಿಡಿ ಮಾಡ್ಕೊ, ಮತ್ತೆ ಆ ಮಗಿನೂ ಅರ್ಜೆಂಟಲ್ಲಿ ರೆಡಿ ಮಾಡು ಅಂತ ಬೈತಾ ಇತ್ತು. ಎಲ್ಲರ ಮನೇಲೂ ಆಲ್ಮೋಸ್ಟ್ ಹಿಂಗೆ ಅನಿಸುತ್ತೆ ಅಲ್ವಾ. ನನಗಂತೂ ಇವಾಗ ಈ ಟೈಮು, ದಿನ, ವಾರಗಳು, ತಿಂಗಳುಗಳು ಹೆಂಗೆ ಕಳೀತಾ ಇದ್ದಾವೆ ಅಂತಲೇ ಗೊತ್ತಾಗ್ತಿಲ್ಲ. ಒಂದ್ಸರಿ ಹಿಂಗೆ ಕಣ್ಣು ಮುಚ್ಚಿ ಬಿಡೋಷ್ಟೊತ್ತಿಗೆ ಒಂದಿನ ಮುಗ್ದೇ ಹೋಗ್ಬಿಟ್ಟಿರುತ್ತೆ, ಮತ್ತೆ ಇನ್ನೊಂದು ಸ್ವಲ್ಪ ದಿನ ನೋಡೋಷ್ಟೊತ್ತಿಗೆ ತಿಂಗಳುಗಳು ಮುಗ್ದೇ ಹೋಗ್ಬಿಟ್ಟಿರುತ್ತೆ. ಈ ರೀತಿ ಆಗ್ಬಿಟ್ಟೈತೆ. ರೆಡಿನಾ ಇವಾಗ? ಹೋಗೋಣ. ಇವಾಗ ಏನು ಮಾಡ್ತಾ ಇದೀಯಾ? ಬಾಯ್ ಎಲ್ಲ ಅಷ್ಟೇ.
ನಾವು ಕರೆಕ್ಟಾಗಿ ಅಲ್ಲಿಗೆ ಹೋಗೋಷ್ಟೊತ್ತಿಗೆ 3 ಗಂಟೆನೇ ಆಗಿತ್ತು. ಅಲ್ಲೇನಿವತ್ತು ಸಿಕ್ಕಾಪಟ್ಟೆ ರಶ್ ಇರಲಿಲ್ಲ, ಒಂದು ಆ್ಯಾವ್ರೇಜ್ ಆಗಿದ್ರು ಅಷ್ಟೇ. ಸೊ ಹಂಗಾಗಿ ನಾನು ಬೇಗ ಚೆಕಪ್ ಎಲ್ಲ ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ಮುಗೀತು. ಇವಾಗ ಬರ್ತಾಯಿದ್ದೀವಿ. ಹಾಗೆ ಬರುವಾಗ ಎಲೆಕ್ಟ್ರಾನಿಕ್ಸ್ ಅಂಗಡಿಗೆ ಹೋದೆ. ಅಲ್ಲೇನೋ ಸ್ವಲ್ಪ ಮನೆಗೆ ಏನೇನೋ ಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದೆ. ಮತ್ತು ಇವಾಗ ನಮ್ಮ ಅಣ್ಣ ಮತ್ತು ಮಗು ಇಬ್ಬರು ಬಂದಿದ್ದರು. ನಮ್ಮ Siri ಹೋಗ್ಬಿಟ್ಟು ನಮ್ಮ ಸ್ಕೂಲಲ್ಲಿ ಆ ರೀತಿ ಹೇಳ್ಕೊಡ್ತಾರೆ, ಈ ರೀತಿ ಹೇಳ್ಕೊಡ್ತಾರೆ, ನನ್ನ ಹತ್ರ ಅದೈತೆ ಇದೈತೆ ಅಂತ ಅವಳ ಹತ್ರ ಏನೇನೋ ಸ್ಕೂಲ್ದು ಥಿಂಗ್ಸ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ತೊಗೊಂಡೋಗಿ ಹೇಳ್ಕೊಡ್ತಿದ್ಲು ಪಾಪುಗೆ.
ಸೊ ಗೈಸ್, ಇವಾಗ ಹಾಸ್ಪಿಟಲಿಂದ ಮನೆಗೆ ಬಂದೆ. ಇವಾಗ ಜಸ್ಟ್ ಮಾಡಿದ 7.5 ಮಂತಲ್ಲಿ ಜಸ್ಟ್ ಇದು ನಾರ್ಮಲ್ ಚೆಕಪ್ ಅಷ್ಟೇ. ಆ್ಯಕ್ಚುಲಿ ಇದು ಏನಕ್ಕೆ ಮಾಡಿಸಿದ್ರು ಅಂತಲೂ ಗೊತ್ತಾಗಲಿಲ್ಲ, ಏನು ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ. ಒಟ್ಟಿಗೆ 8 ಮಂತ್ಗೆ ಬರೋಕೆ ಹೇಳಿದ್ರು ಆಗ್ತಿತ್ತು ಅನಿಸ್ತು ನನಗೇನೋ. ಯಾಕೆಂದರೆ ಏನೂ ಇರಲಿಲ್ಲ, ಜಸ್ಟು ಮಗುದು FHS ಅದೊಂದು ಚೆಕಪ್ ಮಾಡಿದ್ರು. ಬಿಟ್ಟರೆ ಎಲ್ಲ ಟ್ಯಾಬ್ಲೆಟ್ಸು, ಪೌಡರು, ಟಾನಿಕ್ಕು, ಇನ್ನು ಪ್ರತಿಯೊಂದು ಎಲ್ಲ ಸೇಮ್ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಹಾಗೆ ಮಧ್ಯೆ ನಿಮಗೆ ಬೇರೆ ಏನಾದರೂ ಪ್ರಾಬ್ಲಮ್ ಆಯಿತು ಅನ್ನೋದಾದರೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ನನಗೆ ಈಗ ಒಂದು 4-5 ಡೇಸಿಂದ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರ್ತಿತ್ತು, ಬೆನ್ನೋವು ಮತ್ತು ಸೊಂಟ ನೋವು ಸಿಕ್ಕಾಪಟ್ಟೆ ಬರ್ತಿತ್ತು. ಅಂದರೆ ನೈಟ್ ಟೈಮ್ ಮಲ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ನಾನು ಲೆಫ್ಟ್ ಸೈಡ್ ಮಲ್ಕೊಂಡ್ರು ನೋವ್ತಿತ್ತು, ರೈಟ್ ಸೈಡ್ ಮಲ್ಕೊಂಡ್ರು ನೋವ್ತಿತ್ತು. ಅದಕ್ಕೋಸ್ಕರ ಹೋದಂಗೆ ಆಯ್ತಷ್ಟೆ. ಅದಕ್ಕೆ ಜಸ್ಟ್ ಒಂದು ಆಯಿಂಟ್ಮೆಂಟು ಮತ್ತು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಇನ್ನು ನೆಕ್ಸ್ಟು ಇನ್ನೊಂದು 10 ಡೇಸ್ ಬಿಟ್ಟು ಬರೋಕೆ ಹೇಳಿದ್ದಾರೆ. ಆವಾಗ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರನೇ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೋಬೋದು. ನಾನು ಇಷ್ಟು ದಿನ ಇವ್ರ ಹತ್ರ ಪ್ರೈವೇಟಲ್ಲಿ ತೋರಿಸ್ತಾ ಇದ್ದೆ. ಇನ್ನು ನೆಕ್ಸ್ಟು ಇನ್ನು 10 ಡೇಸ್ ಬಿಟ್ಟು ಇನ್ನು ನೆಕ್ಸ್ಟು ಎಷ್ಟು ಸರಿ ಚೆಕಪ್ಗೆ ಹೋದ್ರು ನಾನು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬರೋ ದಾರಿಲಿ ಆ್ಯಕ್ಚುಲಿ ನಮ್ಮ ಕೆ ಆರ್ ನಗರದಲ್ಲಿ ರಾಜ್ಕುಮಾರ್ ಪಾನಿಪುರಿ ಹತ್ರ ಮಶ್ರೂಮ್ ಚೆನ್ನಾಗಿರುತ್ತೆ ಅಂತ ಹೋದ್ವಿ. ಬಟ್ ಅಲ್ಲಿ ಇನ್ನು ನಾವು ಬರೋಷ್ಟೊತ್ತಿಗೆ ಒಂದು 4 ಗಂಟೆ ಆಗಿತ್ತು ಅಷ್ಟೇ, ಬೇಗ ಮುಗೀತು ಇದೆಲ್ಲ. ಮಶ್ರೂಮ್ ತಿನ್ನೋಣ ಅಂತ ಹೋದ್ವಿ, ಅಲ್ಲಿ ಇನ್ನೂ ಸ್ಟಾರ್ಟೇ ಮಾಡಿರಲಿಲ್ಲ ಅವರು. ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ನನಗೆ ಮೊದಲೇ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಬ್ಯಾಕ್ ಪೇನ್ ಜಾಸ್ತಿ ಆಗ್ಬಿಟ್ಟೈತೆ ಅಂತ ನಾನೆಲ್ಲಿ ಅಲ್ಲೇನು ಕುತ್ಕೊಳ್ಳೋಕೆ ಹೋಗಲಿಲ್ಲ, ಬಂದುಬಿಟ್ವಿ ನಾವು ಮನೆಗೆ. ಇನ್ನು ನೆಕ್ಸ್ಟು ಯಾವಾಗಾದರೂ ಹೋಗ್ಬಿಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಮನೆಗೆ ಬಂದು ಹಾಲು ಕುಡಿದು ಸ್ವಲ್ಪ ಬ್ರೆಡ್ಡೆಲ್ಲ ತಿಂದು ಕೂತಿದ್ದೀನಿ. ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.